Hello everyone and welcome back to Knotty Threadz Kannada. So ಇವತ್ತಿನ ವಿಡಿಯೋ ಅಲ್ಲಿ ಒಂದು hanging designs, crochet hanging designs ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದು ವೆರಿ ಸಿಂಪಲ್. ಇದು ಸ್ಮಾಲ್ ಪ್ಲಾಸ್ಟಿಕ್ ರಿಂಗ್ಸ್ನ ಯೂಸ್ ಮಾಡಿಕೊಂಡು ಮಾಡುವಂತಹ ಡಿಸೈನ್. ಇದು ಬಂದು ನಾನೊಂದು ಮೈಸೂರು ಸಿಲ್ಕ್ ಸ್ಯಾರಿಗೆ ಡಿಸೈನ್ ಮಾಡ್ತಾ ಇರೋದು. ಆ saree ಬಂದು ಕಂಪ್ಲೀಟ್ಲಿ ಈ ಥರ ಒಂದು ಶೇಡ್ ಆಫ್ ಗ್ರೀನ್ ಇದೆ ಆ್ಯಂಡ್ ಅದರಲ್ಲಿ ಝರಿ ಇದೆ. ಸೊ ಹಾಗಾಗಿ ನಾನು ಗೋಲ್ಡ್ ಜಾಸ್ತಿ ಯೂಸ್ ಮಾಡಿಕೊಂಡು ಗ್ರೀನ್ನ ಸ್ವಲ್ಪ ಮಿನಿಮಲ್ ಆಗಿ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟು ನಾವು ಈ ರೀತಿ ಮೋಟಿವ್ಸ್ನ ರೆಡಿ ಮಾಡಿಕೊಂಡು ಇದನ್ನು ಸೀರೆಗೆ ಕೈಯಿಂದ ಹೊಲಿಬೇಕಾಗತ್ತೆ. ಸೊ ಇಲ್ಲಿ ನಾನು 1 2 3 4 5 6 6 7 8 9 10 11 12 13 14 15 16 ಪೀಸಸ್ನ ರೆಡಿ ಮಾಡ್ಕೋಬೇಕು. 16 ಪೀಸಸ್. ಸೊ 15 ರೆಡಿ ಆಗಿದೆ. ಇವಾಗ 16th one or last one ಬಂದ್ಬಿಟ್ಟು ನಾನು ನಿಮ್ಮ ಎದುರುಗಡೆ ಮಾಡಿ ತೋರಿಸ್ತೀನಿ. ಸೊ ಇದು ಕಂಪ್ಲೀಟ್ಲಿ ಬಿಗಿನರ್ ಲೆವೆಲ್ ಅಂತಲೇ ಹೇಳ್ಬೋದು, ಜಾಸ್ತಿ ಕಷ್ಟ ಅಂತ ಏನಿಲ್ಲ. ಸೊ ಈ ರೀತಿ ಪ್ಲಾಸ್ಟಿಕ್ ಅಂದರೆ ಗೋಲ್ಡ್ ಬೀಡ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು base rings and 2 or 3 mm gold beads ಈ ಔಟ್ಲೈನ್ಗೆ ಅಷ್ಟೇ ಬೇಕಾಗಿರುವಂಥದ್ದು. ಆಮೇಲೆ ಕಾಟನ್ ದಾರ ಆ್ಯಂಡ್ ನಾರ್ಮಲ್ ಸೂಜಿ ಬೇಕಾಗುತ್ತೆ ಹೊಲಿಯೋದಕ್ಕೆ. ಸೊ ಇಲ್ಲಿ ಫಸ್ಟ್ ರೌಂಡ್ ಹಾಕೋದಕ್ಕೆ ನಾನು 8 ಎಳೆ ರೇಷ್ಮೆ ದಾರನ ತಗೊಂಡಿದ್ದೀನಿ ಗೋಲ್ಡ್ ಕಲರಲ್ಲಿ. ಸೊ ಈ 8 ಎಳೆ ನಾನು ಸೇರಿಸ್ಕೊಂಡು ನಾನು ಈ ರೀತಿ ಒಂದು ಗಂಟನ್ನು ಹಾಕ್ಕೊಂಡಿದ್ದೀನಿ ಇಲ್ಲಿ. ಸೊ ಇವಾಗ ಈ ರಿಂಗ್ ಬೀಡನ್ನ ಈ ರೀತಿ ಇದ್ರೊಳಗಡೆ ಪೋಣಿಸ್ಕೊಂಡು ಇದಕ್ಕೆ ಒಂದು 2 ಗಂಟು ಹಾಕ್ಕೋಬೇಕು ಈ ರೀತಿ. ಆವಾಗ ಥ್ರೆಡ್ ಅಟ್ಯಾಚ್ ಆಗುತ್ತೆ. ಅಟ್ಯಾಚ್ ಆದಮೇಲೆ 30 ಡಬಲ್ ಕ್ರೋಶೇಸ್ನ ನಾನು ಅರೌಂಡ್ this ring ಹಾಕಿದ್ದೀನಿ. ನೀವು ಬೇಕು ಅಂದರೆ ಎಣಿಸ್ಕೊಂಡು ಹಾಕ್ಬೋದು, ಇಲ್ಲಾಂದರೆ ಹಾಗೇನೂ ಹಾಕ್ಕೋಬೋದು. ಸೊ ಈ ಗಂಟು ಕೆಳಗಡೆ ನೀಡಲ್ನ ಇನ್ಸರ್ಟ್ ಮಾಡಿಕೊಂಡು ಒಂದು ಲೂಪ್ನ ಎಳೆದು 2 ಚೈನ್ ಹಾಕ್ತಿದ್ದೀನಿ. ಈ 2 ಚೈನ್ ಏನಕ್ಕೆ ಅಂದರೆ ಕಂಬ ಲೆಂತ್ ಬರೋದಕ್ಕೆ, ಇಲ್ಲ ಅಂದರೆ ಕಂಬ ಅಷ್ಟು ಉದ್ದ ನಮಗೆ ಎಳೆಯೋದಕ್ಕಾಗಲ್ಲ. ಸೊ ಇದು ಆ್ಯಕ್ಚುಲಿ ನಾನು ಕೌಂಟ್ ಮಾಡ್ತಿಲ್ಲ, ಈ 2 ಚೈನ್ಸ್ ಏನಿದೆಯಲ್ಲ ಅದು ನಾನು ಕೌಂಟ್ ಮಾಡ್ತಿಲ್ಲ, ಅದನ್ನು ಬಿಟ್ಟು 30 ಡಬಲ್ ಕ್ರೋಶೇಸ್ನ ಹಾಕ್ತಿರೋದು. ನೀವು ಬೇಕು ಅಂದರೆ ಕೌಂಟ್ ಮಾಡಿ, ಇಲ್ಲಾಂದರೆ ಹಾಗೇನೂ ಹಾಕ್ಬೋದು. ಸೊ ಇಲ್ಲಿ ಡಬಲ್ ಕ್ರೋಶೆ ಹಾಕ್ತಾ ಹಾಕ್ತಾ ನಾನು ಸ್ಟಾರ್ಟಿಂಗಲ್ಲಿರೋ ಈ ಚಿಕ್ಕದು ದಾರದ ತುಂಡಿದೆಯಲ್ಲ ಅದನ್ನು ಕೂಡ ನಾನು ಕನ್ಸೀಲ್ ಮಾಡಿಕೊಂಡು ಹೋಗ್ತೀನಿ ಈ ರೀತಿ ನೋಡಿ. ಅದನ್ನು ನಾನು ಸೇರಿಸ್ಕೊಂಡು ಡಬಲ್ ಕ್ರೋಶೆ ಹಾಕಿದಾಗ ಏನಾಗುತ್ತೆ, ಅದು ಲಾಸ್ಟಲ್ಲಿ ಗ್ಲೂ ಹಾಕಿ ಫಿಕ್ಸ್ ಮಾಡೋ ಕೆಲಸ ಕೂಡ ನಮಗೆ ತಪ್ಪುತ್ತೆ.
ಸೊ ಸುಮಾರು ಡೋನಟ್ ರಿಂಗ್ ಡಿಸೈನ್ಸ್ನ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ ಸುಮಾರು ವರ್ಷಗಳ ಹಿಂದೆ. ಸೊ ಇದು ಇನ್ಸ್ಟಾಗ್ರಾಮಲ್ಲಿ ಒಂದು ಹಳೆ ರೀಲ್ಸು, ಒಂದು ಹಳೆ ಅಂದರೆ ತುಂಬ ವರ್ಷದ ಹಿಂದ್ಗಡೆ ಒಂದು ಕಸ್ಟಮರ್ಗೆ ಕಲಂಕಾರಿ ಸಾರಿಗೆ ಮಾಡಿರುವಂತಹ ರೀಲ್ಸ್ನ ನೋಡಿಬಿಟ್ಟು ಒಂದು ಸುಮಾರು 2ರಿಂದ 3 ಜನ ನನಗೆ ಮೆಸೇಜ್ ಮಾಡಿದ್ದೀರಾ, ಈ ಡಿಸೈನ್ ನೀವು ಶೇರ್ ಮಾಡಿಲ್ಲ ಯೂಟ್ಯೂಬಲ್ಲಿ, ಶೇರ್ ಮಾಡಿ ಅಂತ. ಸೊ ಹಾಗಾಗಿ ಇದನ್ನು ತಿರ್ಗಾ ರಿವೈವ್ ಮಾಡ್ತಾ ಇರೋದಷ್ಟೇ. ಸೊ ನೋಡಿ, ಕಂಟಿನ್ಯೂಸ್ ಆಗಿ ಎಲ್ಲ ಕಂಬನೂ ಒಂದೇ ಲೆಂತ್ ಬರೋ ಥರ ಹಾಕ್ಕೊಂಡು ಹೋಗ್ಬೇಕಷ್ಟೆ. ಸೊ ಈ ಸ್ಟೆಪ್ಪಲ್ಲಿ ಈ ಕಂಬಗಳು ಹಾಕೋದಕ್ಕೆ ಮಾತ್ರ ನಾನು 8 ಎಳೆ ದಾರನ ತಗೊಂಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ಗೆ 6 ಎಳೆ ದಾರನೇ ಸಾಕು. ಇಲ್ಲಿ ಕಮ್ಮಿ ಎಳೆ ದಾರ ತಗೊಂಡಾಗ ಏನಾಗುತ್ತೆ, ನೀವು 30 ಅನ್ನೋದು 35 ಇಲ್ಲ 40 ಕಂಬಗಳು ಹಾಕಬೇಕಾಗುತ್ತೆ. ಸೊ ದಾರ ಸ್ವಲ್ಪ ಜಾಸ್ತಿ ತಗೊಂಡಾಗ ನಮಗೆ ಬೇಗ ಬೇಗ ಕವರ್ ಆಗುತ್ತೆ. ಸೊ ನೋಡಿ, ಇಲ್ಲಿ ಕನ್ಸೀಲ್ ಮಾಡಿದ್ದಾಗಿದೆ ಒಂದಷ್ಟು ದೂರ. ಇಲ್ಲಿ ಬಂದು ನಾನು ಈ ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ತಿರ್ಗಾ ಕಂಟಿನ್ಯೂ ಮಾಡ್ಕೊಳ್ಳಿ. ಸ್ವಲ್ಪ ಕೆಲಸ ಕಮ್ಮಿ ಆಗಲಿ ಅಂತ ನಾನು ದಾರ ಜಾಸ್ತಿ ತಗೊಂಡಿದ್ದೀನಿ. ಅಂದರೆ ಒಂದು ಡೇ ಅಲ್ಲೇ ಫಿನಿಶ್ ಮಾಡಿಬಿಡ್ಬೋದು ಈ ಥರ ಡಿಸೈನ್ಸು. ನಾನಿಲ್ಲಿ 16 ಪೀಸಸ್ ಮಾಡಿರೋದು. ನಿಮಗೆ ಇನ್ನೂ ಹತ್ತಿರ ಬೇಕು ಅಂದರೆ ಜಾಸ್ತಿ ಕೂಡ ಮಾಡ್ಕೋಬೋದು. ಬಟ್ ಈ ಥರ ಡಿಸೈನ್ಸು ತುಂಬ ಪಕ್ಕ ಪಕ್ಕ ಹಾಕಿದ್ರೆ it will lose its elegance. So ಹಾಗಾಗಿ ನಾನು ಡೆಫಿನೆಟ್ಲಿ ಈ ಥರ ಡಿಸೈನ್ಸ್ ಹಾಕುವಾಗ ಒಂದು 2.5 to 3 inches ಗ್ಯಾಪಲ್ಲೇ ಹಾಕೋದು ಯಾವಾಗಲೂ. ಇಲ್ಲಾಂದರೆ ಅದು too clumsy, over crowded feel ಬಂದುಬಿಟ್ರೆ ಅದ್ರದ್ದು ರಿಚ್ನೆಸ್ ಹೊಟ್ಟೋಗತ್ತೆ. ಸೊ ನೋಡಿ, ಈ ರೀತಿ ಕಂಪ್ಲೀಟ್ ರಿಂಗ್ ಕವರ್ ಆಗೋವರೆಗೂ ಹಾಕೋಬೇಕು. ಹಿಂಗೆ ಪುಷ್ ಮಾಡ್ಕೊಂಡು ನೋಡಿ, ಇನ್ನೊಂದು 2 ಸ್ಟಿಚಸ್ ಹಿಡಿಸುತ್ತೆ ಅನ್ನೋದಾದರೆ ಹಾಕಿ. ಆ್ಯಂಡ್ ಇಲ್ಲಿ 30 ಕಂಬ ನಾನು ಹೇಳ್ತಿರೋದು ನಾನು ಯೂಸ್ ಮಾಡ್ತಿರೋಂತಹ ರಿಂಗ್ ಸೈಜ್ಗೆ. ಸೊ ನೀವು ಇನ್ನೂ ಚಿಕ್ಕದು ಆರ್ ದೊಡ್ಡದು ರಿಂಗ್ ಯೂಸ್ ಮಾಡಿದ್ರೆ ಸ್ವಲ್ಪ ಹೆಚ್ಚು ಇಲ್ಲ ಕಮ್ಮಿ ಬೇಕಾಗತ್ತೆ. ಸೊ ಅಂಥ ಟೈಮಲ್ಲಿ ನೀವು ಹೇಗೆ ಡಿಸೈಡ್ ಮಾಡ್ತೀರಾ ಕೌಂಟು ಅನ್ನೋದಾದರೆ ನೋಡಿ, ಈ ರೀತಿ ಅಂದರೆ ಕರೆಕ್ಟಾಗಿ ಫ್ಲ್ಯಾಟಾಗಿ ರಿಂಗ್ ಕವರ್ ಆಗಬೇಕು, ಎಲ್ಲೂ ಈ ರೀತಿ ವೇವ್ ಬರಬಾರ್ದು. ತುಂಬ ಜಾಸ್ತಿ ಸ್ಟಿಚಸ್ ಆಗೋದ್ರೆ ವೇವ್ ಬಂದ್ಬಿಡುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ನೋಡಿ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟೇ ಸ್ಟಿಚಸ್ನ ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಫಸ್ಟ್ ಕಂಬ ಇರುತ್ತಲ್ವ, ಫಸ್ಟ್ ಕಂಬಕ್ಕೇ ಒಂದು ಸ್ಲಿಪ್ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಲಿಪ್ ಸ್ಟಿಚ್ ಮಾಡಿಬಿಟ್ಟು ಈ ದಾರಾನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಸೂಜಿ ಮೇಲಿರೋ ದಾರಾನ ಎಳ್ಕೋಬೇಕು. ಸೊ ಇಲ್ಲಿಗೆ ನಮ್ಮದು ಫಸ್ಟ್ ಸ್ಟೆಪ್ ಫಿನಿಶ್ ಆಯಿತು.
ಸೆಕೆಂಡ್ ಸ್ಟೆಪ್ಗೆ ನಾನಿಲ್ಲಿ ಗ್ರೀನ್ ಕಲರ್ ದಾರ ಯೂಸ್ ಮಾಡ್ಕೋತಾ ಇದ್ದೀನಿ ಆ್ಯಂಡ್ ಹಾಗೆ ಈ ಬೀಡ್ಸ್ನ ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಸೊ ಎಷ್ಟು ಬೀಡ್ಸ್ ಹಾಕಿರೋದು? 1 2 3 4 5 6 12. ಸೊ 6 and 6 12 beads ಹಾಕಿರೋದು. ಅಂದರೆ ಕರೆಕ್ಟಾಗಿ ನೋಡಿ ಅದು ಹಾಫ್ ಮೂನ್ ಶೇಪಲ್ಲಿ ಬರುತ್ತೆ. ಇನ್ನೂ ಜಾಸ್ತಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಈ ರೀತಿ ನೀವು ಕೌಂಟ್ನ ಡಿಸೈಡ್ ಮಾಡ್ಕೋಬೇಕು based on the size of your donut. So ಇದು ಗ್ರೀನ್ ಕಲರ್ ಬಂದು ಬೀಡ್ಸ್ ಹಾಕೋದ್ರಿಂದ ನಾನು 6 ಎಳೆ ತೊಗೊಂಡಿದ್ದೀನಿ. ಈ 2 ಎಳೆನ ಯೂಸ್ ಮಾಡಿಕೊಂಡು ಇಲ್ಲಿ 4 ಸುತ್ಕೊಂಡಿದ್ದೀನಿ. ಸೊ 4 + 2 is 6. ಆ 6 ಎಳೆನೂ ಸೇರಿಸ್ಕೊಂಡು ಇಲ್ಲಿ ಗಂಟು ಹಾಕಿದ್ದಾಗಿದೆ. ಸೊ ಇವಾಗ ಇದನ್ನ ಎರಡು ಈ ರೀತಿ ಸೇರಿಸ್ಕೊಂಡು ನಾರ್ಮಲ್ ಆಗಿ ನಾವು ಕಲರ್ ಚೇಂಜ್ ಮಾಡುವಾಗ ನಾಟ್ ಹಾಕ್ತೀವಲ್ವ, ಅದೇ ರೀತಿ ನಾಟನ್ನು ಹಾಕ್ಬೇಕಿಲ್ಲಿ. ಕಾರ್ನರ್ಗೆ ನಾಟನ್ನು ಕೂರಿಸಿ ನೋಡಿ ಈ ರೀತಿ. ನಿಮ್ಗೆ ಇಲ್ಲೂ ಬೇಕು ಅಂದರೆ ಜಾಸ್ತಿ ಎಳೆ ತೊಗೋಬೋದು, ಬಟ್ ಇಲ್ಲಿ ರಿಕ್ವೈರ್ಮೆಂಟ್ ಇಲ್ಲ. ಆ್ಯಂಡ್ ಮೋರ್ ಓವರ್ ಬೀಡ್ಸ್ ಹೋಗೋದು ಕಷ್ಟ ಆಗ್ಬಿಡುತ್ತೆ ನಾವು ಜಾಸ್ತಿ ಎಳೆ ತೊಗೊಂಡ್ರೆ. ಹಾಗಾಗಿ ನಾನು 6 ಎಳೆನೇ ತೊಗೊಂಡಿರೋದು. ಸೊ ಇಲ್ಲಿದೆಯಲ್ಲ ಈ ಸ್ಲಿಪ್ ಸ್ಟಿಚ್ ಹಾಕಿರ್ತೀವಲ್ವ, ಆ ಸ್ಟಿಚ್ ಒಳಗಡೆ ಸೂಜಿನ ತೂರಿಸ್ಬಿಟ್ಟು ಒಂದು ಲೂಪ್ನ ಎಳ್ಕೊಂಡು ಬನ್ನಿ. ಅದಾದಮೇಲೆ ಒಂದು ಚೈನ್ ಹಾಕ್ಬಿಟ್ಟು ಇನ್ನೊಂದು ಚೈನ್ ಹಾಕಿ. So total 2 chains. 2 chains ಹಾಕಿದ್ಮೇಲೆ ಫಸ್ಟ್ ಒಂದು ಬೀಡ್ ಪೋಣಿಸ್ಕೊಳ್ಳೋಣ. ಓಕೆ, ಈ 2 ಚೈನ್ಸ್ ಬಂದು ಒಂದು ಹಾಫ್ ಡಬಲ್ ಕ್ರೋಶೆ ಲೆಕ್ಕ. ಸೊ ಆಫ್ಟರ್ ಎವ್ರಿ ಬೀಡ್ ಒಂದೊಂದು ಹಾಫ್ ಡಬಲ್ ಕ್ರೋಶೆನ ಹಾಕ್ಕೊಂಡು ಹೋಗಬೇಕು. ಸೊ ಮತ್ತೆ ಹಾಫ್ ಡಬಲ್ ಕ್ರೋಶೆ ಆದಮೇಲೆ ನೆಕ್ಸ್ಟ್ ಬೀಡ್ ನೋಡಿ ಈಸಿಯಾಗಿ ಹೋಗ್ಬಿಡತ್ತೆ. ಒಂದೊಂದು ಡಲ್ ಆಗಿದೆ ಬೀಡ್ಸು, ಸೊ ಹಾಗಾಗಿ ನಾನು ನೋಡಿಬಿಟ್ಟು ತೊಗೊತಾ ಇದ್ದೀನಿ. ನೋಡಿ ಸೆಕೆಂಡ್ ಬೀಡ್ ಇವಾಗೂ ಅಷ್ಟೇ, ಇದನ್ನು ನಾನು ಸ್ಟಿಚ್ ಒಳಗಡೆನೆ ಕನ್ಸೀಲ್ ಮಾಡ್ತಾ ಇದ್ದೀನಿ. So next half double crochet ನೋಡಿ. ಹಾಫ್ ಡಬಲ್ ಕ್ರೋಶೆ ಅಂದರೆ ಸೂಜಿ ಮೇಲೆ ದಾರ ಸುತ್ತಕೊಂಡು ಈ ಸ್ಟಿಚ್ ಒಳಗಡೆ ಹೋಗಿ ಎಳ್ಕೊಂಡು ಬಂದಾಗ 3 ಲೂಪ್ ಇರುತ್ತಲ್ವ, ಆ 3 ಲೂಪನ್ನ ಒಂದೇ ಸತಿ ಪಾಸ್ ಮಾಡೋದಕ್ಕೆ ಹಾಫ್ ಡಬಲ್ ಕ್ರೋಶೆ ಅಂತಾರೆ. ಡಬಲ್ ಕ್ರೋಶೆ ಆದರೆ ನಾವು 2 ಸರ್ತಿ ಪಾಸ್ ಮಾಡ್ತೀವಲ್ವಾ, ಸೊ ಇಲ್ಲಿ ಡಬಲ್ ಕ್ರೋಶೆ ಬೇಡ, ಹಾಫ್ ಡಬಲ್ ಕ್ರೋಶೆನೇ ಸಾಕು. ಸೊ ಒಂದು ಬೀಡು ಒಂದು ಹಾಫ್ ಡಬಲ್ ಕ್ರೋಶೆ ಪ್ರತಿ ಒಂದು ಸ್ಟಿಚ್ಚಲ್ಲಿ. 12 ಬೀಡ್ ಹಾಕೋವರೆಗೂ ಇದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ಈ ದಾರ ಒಂದಷ್ಟುದ್ದ ಕನ್ಸೀಲ್ ಮಾಡಿಬಿಟ್ಟು ಟ್ರಿಮ್ ಮಾಡಿ ಎತ್ಬಿಡ್ಬೋದು.
ಸೊ ಈ ರೀತಿ ನಾವು ಕನ್ಸೀಲ್ ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ಫಿನಿಶಿಂಗ್ ಟೈಮ್ ಮಿಕ್ಕೋಗುತ್ತೆ. ಇಲ್ಲ ಅಂದರೆ ಎಲ್ಲ ದಾರಗಳನ್ನು ಲಾಸ್ಟಲ್ಲಿ ಕಟ್ ಮಾಡಿ ಅದನ್ನು ಗ್ಲೂ ಹಾಕಿ ಫಿಕ್ಸ್ ಮಾಡಿ ಇದೆಲ್ಲ ಜಾಸ್ತಿ ಟೈಮು ತೊಗೊಳುತ್ತೆ. ಆ್ಯಂಡ್ ರಾಂಗ್ ಸೈಡಲ್ಲಿ ತುಂಬ ಗ್ಲೂ ಮೆತ್ತಿರೋ ಥರನೂ ಕಾಣಿಸುತ್ತೆ ಅಲ್ವಾ. ಸೊ ಹಾಗಾಗಿ ನೋಡಿ, ಸೊ 1 2 3 4 5 6 6 ಹಾಕಿದ್ದಾದಮೇಲೆ ಅಂದರೆ ಒಂದು ಅರ್ಧದಷ್ಟು ಆಗಿದೆ ಅಲ್ವಾ. ಸೊ ಇವಾಗ ಇದನ್ನು ಟ್ರಿಮ್ ಮಾಡ್ಕೋಬೋದು, ಇಲ್ಲ ಇನ್ನೊಂದು 2-3 ಸ್ಟಿಚ್ ಹಾಕಿದ್ಮೇಲೆ ಕೂಡ ಟ್ರಿಮ್ ಮಾಡ್ಬೋದು, ಅದೇನು ತಪ್ಪಿಲ್ಲ. ಸೊ ಇನ್ನು 6 ಬೀಡ್ಸ್ನ ಕಂಟಿನ್ಯೂ ಮಾಡೋಣ. ಒಂದೊಂದು ಬೀಡ್ಸು ಡ್ಯಾಮೇಜ್ ಆಗಿರುತ್ತೆ, ಒಂದೊಂದು ಡಲ್ ಆಗಿರುತ್ತೆ. ಸೊ ಇದೆಲ್ಲ ಪ್ಲಾಸ್ಟಿಕ್ ಬೀಡ್ಸ್ ಅಲ್ವಾ, ಸೊ ಹಾಗಾಗಿ ನೋಡಿಕೊಂಡು ಹಾಕಬೇಕಾಗತ್ತೆ. ಆ್ಯಂಡ್ ಏನಕ್ಕೆ ಇಲ್ಲಿ ಡಬಲ್ ಕ್ರೋಶೆ ಹಾಕ್ತಿರೋದು, ಡಬಲ್ ಕ್ರೋಶೆ ಬದಲು ಹಾಫ್ ಡಬಲ್ ಹಾಕ್ತಿರೋದು ಅಂತ ನೀವು ಕೇಳೋದಾದರೆ, ಡಬಲ್ ಕ್ರೋಶೆದು ಲೆಂತ್ ಬಂದು ತುಂಬ ದೊಡ್ಡದಾಗ್ಬಿಡುತ್ತೆ ಆ್ಯಂಡ್ ಗ್ಯಾಪು ಜಾಸ್ತಿ ಕಾಣುತ್ತೆ ನಮಗೆ. ಸೊ ಈ ಹಾಫ್ ಡಬಲ್ ಕ್ರೋಶೆ ಅಂದರೆ ಒಂಥರ ಥಿಕ್ಕಾಗಿ ಬರುತ್ತೆ ಆ್ಯಂಡ್ ನೀಟಾಗಿ ಗುತ್ತಾಗಿ ಕಾಣಿಸುತ್ತೆ, ಸ್ಟಿಚ್ ಲೆಂತ್ ಕೂಡ ಜಾಸ್ತಿ ಬರಲ್ಲ. ಸೊ ಆ ಒಂದು ರೀಸನಿಂದ ಡಬಲ್ ಕ್ರೋಶೆ ಬದಲು ಹಾಫ್ ಡಬಲ್ ಕ್ರೋಶೆ ಹಾಕ್ತಾ ಇರೋದು. ಸೊ 1 2 3 4 5 6 7 8 9 ಆಯಿತು. ಇನ್ನು 3 ಬೀಡ್ಸು, ಇದು 10, 11, ಇದು 12. ಡಬಲ್ ಚೆಕ್ ಮಾಡಿಬಿಡೋಣ ದಾರ ಕಟ್ ಮಾಡೋಕ್ಕಿಂತ ಮುಂಚೆ. ಸೊ 1 2 3 4 5 6 7 8 9 10 11 12. ಇಲ್ಲಿ ಲಾಸ್ಟಲ್ಲಿ ಒಂದು ಚೈನ್ ಹಾಕ್ಬಿಟ್ಟು ಈ ಥ್ರೆಡ್ನ ಇಲ್ಲಿಗೆ ಟ್ರಿಮ್ ಮಾಡ್ಕೋತಿದ್ದೀನಿ. ನೀಡಲ್ ಮೇಲಿರೋದನ್ನು ಎಳ್ಕೊಂಡು ಇವಾಗ ಇದಕ್ಕೆ ನೋಡಿ ಒಂದೇ ಒಂದು ಟೇಲ್ನೇ ನಾವು ಫಿಕ್ಸ್ ಮಾಡಬೇಕು. ಇದನ್ನು ಕನ್ಸೀಲ್ ಮಾಡೋದಕ್ಕಾಗಲ್ಲ. ಸೂಜಿಯಲ್ಲಿ ಬೇಕಾದರೆ ಪೋಣಿಸ್ಕೊಂಡು ಈ ಸ್ಟಿಚಸ್ ಒಳಗಡೆಯಿಂದ ತೂರಿಸ್ಬೋದು. ಬಟ್ ನನ್ನ personal experience normal crochet work ಆಗೋ ಥರ ಇದಾಗಲ್ಲ. ಇವೆಂಚುಲಿ ಅದು ಆಚೆ ಬಂದ್ಬಿಡುತ್ತೆ, ಯಾಕಂದರೆ ಸಿಲ್ಕ್ ಥ್ರೆಡ್ಸ್ ಅಲ್ವಾ. ಸೊ ಹಾಗಾಗಿ ಇಲ್ಲಿ ಒಂದು 2 ನಾಟ್ ಹಾಕ್ಕೊಂಡು ಒಂದು ಅರ್ಧ ಇಂಚಷ್ಟು ಇದನ್ನು ಬಿಟ್ಟು ಕಟ್ ಮಾಡಿಬಿಟ್ಟು ನೋಡಿ, ಇದು ಬಂದು ನಮಗೆ ರೈಟ್ ಸೈಡು, ಇದು ರಾಂಗ್ ಸೈಡು. ಇದು ಒಂಥರ ಒಳಗಡೆ ಹೋಗಿರೋ ಥರ ಕಾಣುತ್ತೆ, ಇದು ಸ್ವಲ್ಪ ಬಲ್ಜ್ಡಾಗಿ ಕಾಣುತ್ತೆ, ಕರೆಕ್ಟಾ? ಸೊ ನಾವು ಯಾವ ಸೈಡ್ ಫೇಸ್ ಮಾಡಿ ಬೀಡ್ಸ್ ಹಾಕಿರ್ತೀವಲ್ವಾ, ಅದು ಬಂದು ನಾನು ರೈಟ್ ಸೈಡ್ ಅಂತ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕು, ನಿಮ್ಗೆ ಈ ಲುಕ್ ಇಷ್ಟ ಆಯಿತು ಅಂದರೆ ಈ ಲುಕ್ಕೇ ಮಾಡ್ಬೋದು. ಇದರಲ್ಲಿ ಇದು ಫ್ಲ್ಯಾಟ್ ಆಗಿರುತ್ತೆ, ಇದು ಬಲ್ಜ್ ಆಗಿರುತ್ತೆ. ಇದರಲ್ಲಿ ಇದು ಬಲ್ಜ್ ಆಗಿದ್ದು ಇದು ಸ್ವಲ್ಪ ಫ್ಲ್ಯಾಟ್ ಆಗಿರುತ್ತೆ. ನನಗೇನೋ ಈ ಸೈಡ್ ಜಾಸ್ತಿ ಚೆನ್ನಾಗಿ ಕಾಣಿಸ್ತು, ಸೊ ಹಾಗಾಗಿ ನಾನು ಇದನ್ನು ರೈಟ್ ಸೈಡ್ ಅಂತ ಕನ್ಸಿಡರ್ ಮಾಡ್ತಿದ್ದೀನಿ. ನೀವು ಯಾವ ಸೈಡ್ ಬೇಕೋ ಆ ಸೈಡ್ನ ರೈಟ್ ಸೈಡ್ ಅಂತ ಕನ್ಸಿಡರ್ ಮಾಡಿಕೊಂಡು ರಾಂಗ್ ಸೈಡ್ಗೆ ಗ್ಲೂನ ಹಾಕ್ಕೊಳ್ಳಿ, ತಪ್ಪೇನೂ ಇಲ್ಲ. ಹೀಗೆ ಮಾಡಬೇಕು ಅಂತ ಯಾವುದೇ ರೂಲ್ ಕೂಡ ಇಲ್ಲ. ಸೊ ಇದು ಗ್ರೀನ್ಗೆ ಗ್ರೀನ್ ಮೇಲೇ ಗ್ಲೂ ಮಾಡ್ತಿದ್ದೀನಿ, ನೀಟಾಗಿ ಅದು ಬ್ಲೆಂಡ್ ಆಗಿಬಿಡಲಿ, ಕಾಣಿಸ್ದೇ ಇರಲಿ ಅಂತ. ಸೊ ನೋಡಿ, ಅದೇ ರೀತಿ ನಾನು ಈ ಎಲ್ಲ ಪೀಸಸ್ ನಾನು ಆಲ್ರೆಡಿ ಫಿನಿಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೀರೆಗೆ ಹೇಗೆ ಹೊಲಿಯೋದು ಅಂತ ನೋಡೋಣ.
ಸೊ 16 ಮೋಟಿವ್ಸ್ ರೆಡಿ ಆದಮೇಲೆ ಇದನ್ನು ಸೀರೆಗೆ ಹೇಗೆ ಹೊಲಿಯೋದು ಅಂತ ನೋಡೋಣ. ಇದಕ್ಕೆ ನಾನು ಮ್ಯಾಚಿಂಗ್ ಕಾಟನ್ ಥ್ರೆಡ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಸ್ಪೇಸರ್ ಬೀಡ್ಸ್, ಅಂದರೆ ಫ್ಲ್ಯಾಟ್ ಆಗಿರುವಂತಹ ಬೀಡ್ಸ್ ಆ್ಯಂಡ್ ಒಂದು ಸ್ವಲ್ಪ ರೌಂಡ್ ಬೀಡ್ಸ್. ನೀವು ಯಾವ ಥರ ಬೀಡ್ಸ್ ಬೇಕಿದ್ರೂ ಯೂಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ 3 ಇಂಚ್ ಗ್ಯಾಪಲ್ಲಿ ಹೊಲಿತಾ ಇರುವಂಥದ್ದು. 4 ಎಳೆ ಕಾಟನ್ ದಾರ ತೊಗೊಂಡಿದ್ದೀನಿ. ಈ ರೀತಿ ಪೀಕೋಗೆ ಗಂಟನ್ನ ಫಸ್ಟು ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ರೈಟು ರಾಂಗು ಆಗಲೇ ನಾವು ಡಿಸೈಡ್ ಮಾಡ್ಕೊಂಡಿರ್ತೀವಲ್ವಾ. ಸೊ ಆ ಮೋಟಿಫ್ದು centre, right side of the motif ನಿಮ್ಮ ಕಡೆಗಿರಬೇಕು. ಸೆಂಟರ್ ಸ್ಟಿಚ್ಚಿಂದ ಈ ರೀತಿ ಫಸ್ಟ್ ಒಂದು ಬೀಡನ್ನ ಪೋಣಿಸ್ಕೊಂಡು ಆ ಸೆಂಟರ್ ಸ್ಟಿಚ್ಚಿಂದ ನೀಡಲ್ನ ಪಾಸ್ ಮಾಡಿಕೊಂಡು ವಾಪಸ್ ಬೀಡ್ ಒಳಗಡೆ ಪೋಣಿಸ್ಕೊಂಡು ಸೀರೆಗೆ ಈ ರೀತಿ ಒಂದು ಸ್ಟಿಚ್ ಹಾಕೋಬೇಕು. ಆಮೇಲೆ ಕಂಬ ಸೆಂಟರಿಂದ ನೀಡಲ್ನ ಪಾಸ್ ಮಾಡ್ಕೊಳ್ಳಿ, ಬ್ಯಾಕ್ ಟು ಫ್ರಂಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನನಗೆ ಗ್ಯಾಪಲ್ಲಿ ಈ ಸ್ಪೇಸರ್ ಬೀಡ್ಸ್ ಬೇಕು ಅಂತ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಮೇಲೆ ಒಂದು 0 mm ಬೀಡ್, ಸೆಂಟ್ರಲ್ಲಿ ಒಂದು ಸ್ಪೇಸರ್ ಬೀಡ್, ಮತ್ತೆ ಒಂದು 0 mm ಬೀಡು. ಆಮೇಲೆ ವಾಪಸ್ ಸೂಜಿನ ಬೀಡ್ ಒಳಗಡೆ ಈ ರೀತಿ ಪಾಸ್ ಮಾಡಿಕೊಂಡು ಸೀರೆಗೂ ಪಾಸ್ ಮಾಡಿ ರಾಂಗ್ ಸೈಡಲ್ಲಿ ಗಂಟು ಹಾಕಿದ್ರೆ ಮುಗೀತು. ಸೊ ಇದು ಸಿಂಗಲ್ ಟೈಮ್ ಸ್ಟಿಚ್ ಮಾಡೋದ್ರಿಂದ 4 ಎಳೆ ಕಾಟನ್ ದಾರ ತಗೊಳ್ಳೇಬೇಕು, 2 ಎಳೆ ಸಾಕಾಗಲ್ಲ ಅನಿಸುತ್ತೆ. ಸೊ ಈ ಥರ ಬೇಡ ಅಂದರೆ ನೀವು ಜಸ್ಟ್ ಮೇಲೆ ಕೂಡ ಸ್ಟಿಚ್ ಹಾಕೋಬೋದು. ನನಗೆ ಆ ಸ್ಪೇಸರ್ ಬೀಡ್ ಅನ್ನೋದೇನು ಆ ರಿಂಗ್ ಮಧ್ಯದಲ್ಲಿ ಕೂತ್ಕೊಳ್ಳುತ್ತಲ್ವ, ಅದೊಂಥರ ಸಖತ್ ಚೆನ್ನಾಗಿ ಕಾಣಿಸುತ್ತೆ, ಕ್ಯೂಟಾಗಿ ಕಾಣುತ್ತೆ ಅಂತ ನಾನು ಈ ಮೆಥಡ್ನ ಫಾಲೋ ಮಾಡಿರೋದು. ಸೊ ನೋಡಿ ಎಷ್ಟು ಈಸಿಯಾಗಿ ನಿಮಗೆ ಯಾವ ಡಿಸ್ಟೆನ್ಸಲ್ಲಿ ಬೇಕೋ ಆ ಡಿಸ್ಟೆನ್ಸಲ್ಲಿ ಹೊಲಿಬೋದು. ಫಿನಿಶ್ ಆದಮೇಲೆ ಡಿಸೈನ್ ಈ ರೀತಿ ಕಾಣುತ್ತೆ. ಇದು ಪ್ಲೀಟ್ ಮಾಡಿ ನಾವು ಹಾಕೊಂಡಾಗ ಪಲ್ಲುನ ತುಂಬ ಅಂದರೆ ತುಂಬ ರಿಚಾಗಿ ಕಾಣುತ್ತೆ. ಸೊ ಈ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಟ್ರೈ ಮಾಡಿದ್ರೆ ಫೋಟೋಸ್ ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇನ್ ಕೇಸ್ ಯಾರಿಗಾದರೂ ಕೋರ್ಸ್ ಅಂದರೆ ಪ್ರೊಫೆಷ್ನಲ್ ಲೆವೆಲಲ್ಲಿ ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ವಾಟ್ಸಪ್ ಥ್ರೂ ನನ್ನ ಕಾಂಟ್ಯಾಕ್ಟ್ ಮಾಡಿ. ಇದೆಲ್ಲ ಬಂದು ಪೇಯ್ಡ್ ಕೋರ್ಸಸ್. ಸುಮಾರು ಜನ ನೀವು ಕೇಳ್ತಾ ಇದ್ರಿ ಕೋರ್ಸ್ ಫ್ರೀನಾ ಅಂತ. ಕೋರ್ಸು ಫ್ರೀ ಅಲ್ಲ, paid courses. So I think ಈ ವಿಡಿಯೋಲ್ಲಿಷ್ಟೇ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care.